ಕಾಪಾಡ್ರಿ, ಯಾರಾದ್ರಿ, ಯಾರೇ ಕಾಪಾಡ್ರಿ! ಬಿಡು ಬಿಡು, ನನ್ನೇನು ಮಾಡ್ಬೇಡ, ನನ್ನೇನು ಮಾಡ್ಬೇಡ, ಬಿಡು.
ಹಲೋ ಮೇಡಮರ, ಇದು CID office ಹೌದಲ್ರಿ ಮೇಡಮ?
ಹಾ ಹೌದು, ಹೇಳ್ರಿ.
ಮೇಡಮ್, ನಮ್ಮ ಸುಡ್ಗಡೆಗೆ ಹೆಣ ಉದ್ರಕತ್ತವ್ರಿ. ಅಂದ್ರೆ ಹೆಣ ಬೀಳಕತ್ತವ್ರಿ. ಒಂದಲ್ಲ ಒಂದು ಹಂಗೆ ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಹಿಂಗೆ ಹೆಣ ಸತ್ ಸತ್ತು ಬೀಳಕತ್ತವ್ರಿ ಮಂದಿ. ಎದಕ್ಕೈತೆ ಏನೋ ಗೊತ್ತಿಲ್ರಿ. ಏನ ದೆವ್ವ ಪವ್ವ ಅಂತಾರಿ, ಏನೈತೆ ಗೊತ್ತಾಗೋಲ್ರಿ. ಒಂಚೂರು ನೀವು ಬಂದು ತನಿಖೆ ಮಾಡಿ ಏನಾರ ಕಂಡು ಹಿಡಿತೀರೇನ್ರಿ ಮೇಡಮ್ ಒಟ್ಟು?
ಹೌದಾ? ಯಾವುದು, ರಾಣೆಬೆನ್ನೂರಲ್ಲ?
ಹಾಂ ಹೌದ್ರಿ ಮೇಡಮ್.
ನಿಮ್ಮ ಹೆಸರೇನು?
ನನ್ನ ಹೆಸರು ಫಕೀರಪ್ಪ ಅಂತಾರೆ.
ಓಕೆ, ಆಯ್ತು, ನಾವು ಬರ್ತೀವಿ ತಗೋರಿ. ರಾಜು, ರಾಜು, ಪ್ರಿಯಾ.
Yes madam.
ನಡ್ರಿ, ರಾಣೆಬೆನ್ನೂರ್ಗೆ ಹೋಗೋಣ. ಇನ್ ಕೇಸ್ ಮೇಡಮ್. ಏನಪ್ಪ ವಿಚಿತ್ರ, ಅಲ್ಲಿ ಅವ್ರ ಸ್ಮಶಾನದೊಳಗೆ ದಿನ ಒಂದು ಹೆಣ ಉರುಳಿ ಬೀಳಾಕತ್ತಾವು ಅಂತ ಅವ್ರು ಹೇಳಕತ್ತಾರ. ಅದೇನು ಗೊತ್ತಿಲ್ಲ, ಅಲ್ಲಿ ಹೋಗಿ ನೋಡಿದ ಮೇಲೆ ಗೊತ್ತಾಗುತ್ತೆ. ನಡ್ರಿ ಹೋಗೋಣ.
ಹಾಂ ಮೇಡಮ್.
ಇದೇನಾ ಆ ಸ್ಮಶಾನ?
ಹಾಂ ಮೇಡಮ್, ಇದ ಅಂತ.
ಅದೇ ನಮಗೆ ಫೋನ್ ಹಚ್ಚಿದ್ರಲ್ಲ, ಅವ್ರಿದ್ರೆ ಕರೀರಿ.
ಫಕೀರಪ್ಪ, ಇಲ್ಲಿ ಬರ್ರಿ, ಮೇಡಮ್ ಕರೆಯಾಕತ್ತಾರ.
ನೀವನಾ ನಮಗೆ ಫೋನ್ ಹಚ್ಚಿದ್ದು ಫಕೀರಪ್ಪ ಅಂತಂದ್ರೆ?
ಹ್ಞೂ ರೀ ಮೇಡಮರ, ನಾವ ರೀ. ನಮ್ಮ ಊರನವ್ರೆಲ್ಲರೂ ಸೇರಿ ನಿಮಗೆ ಹಚ್ಚಿದ್ದು ರೀ.
ಏನು ಆ್ಯಕ್ಚುಲಿ ಏನು ನಡಿತೈತಿ ಅಂದ್ರೆ, ದಿನಾ ರಾತ್ರಿ ಇಲ್ಲಿ ಹೆಣ ಬೀಳ್ತಾವ ಅಂದ್ರೆ ಏನು ನಿಮ್ಮ ಊರವರ ಅಥವಾ ಬೇರೆ ಊರವರ? ಏನು ಏನು ಅನ್ಸುತ್ತೆ ನಿಮಗೆ?
ನಮಗೆ ಗೊತ್ತಿಲ್ರಿ, ಅದು ಏನು ಎತ್ತ ಅಂತ ಗೊತ್ತಾಗೋಲ್ತ್ರಿ. ಆದ್ರೆ ನಮ್ಮ ಊರ ರೀ, ಅದು ಯಾಕೆ ಇಲ್ಲಿ ಬರ್ತಾರ ಗೊತ್ತಿಲ್ರಿ. ನೋಡಿದ್ರೆ ಊರು ಬಿಟ್ಟು ಇದು ದೂರ ಐತ್ರಿ. ಇಲ್ಲಿ ಎದಕ್ಕೆ ಬರ್ತಾವೋ ಏನೋ ಗೊತ್ತಿಲ್ಲ. ಆದ್ರೆ ಬಂದು ಬಂದು ಸತ್ ಸತ್ತು ಹೋಕ್ಕವ್ರಿ. ಯಾರು ಎದಕ್ಕೆ ಹೆಂಗೆ ಗೊತ್ತಿಲ್ರಿ. ಬಹುಶಃ ಏನಾರ ದೆವ್ವ ಪವ್ವ ಏನಾರ ಹಂಗೆ ಮಾಡಿ ಕರ್ಕೊಂಬರ್ತಾವ ಅಂತನೂ ಗೊತ್ತಿಲ್ಲ, ಅಥವಾ ಏನು ಗೊತ್ತಿಲ್ರಿ. ಅದಕ್ಕೆ ನಮಗೆ ಏನಾರ ಮಾಡ್ರಿ ಒಂಚೂರು, ಏನೋ ಆಗ್ಲಾರ್ದಂಗೆ ನಮ್ಮ ಊರು ಜನರನ್ನ ಕಾಪಾಡ್ರಲ್ಲ. ಮತ್ತೆ ಏನಿಂತ ಇದು, ಎದ್ರ ಸಲ ಹಿಂಗೆ ಆಕತೈತಿ, ಎದಕ್ಕೆ ಸತ್ತಾರ ಏನಂತ ನೋಡಿ ಕಂಡು ಹಿಡೀರಿ ಮತ್ತೆ.
ಇದೇ ಒಂದು ಸ್ಮಶಾನದಾಗ ಅಥವಾ ಊರ ಮತ್ತೆಲ್ಲಾದರೂ ಇದೇ ಥರ ಆಗತ್ತಾ?
ಇಲ್ರಿ ಮೇಡಮ, ಇದು ಒಂದೇ ಸುಡುಗಾಡ್ರಿ ನಮ್ಮ ಊರಾಗಿರೋದು, ಇಲ್ಲೇ ಹಿಂಗೆ ಆಕ್ಕವ್ರಿ.
ಸರಿ, ರೀಸೆಂಟಾಗಿ ಅಂದ್ರೆ ಇಲ್ಲಿ ಏನಾದರೂ ಅಂತ ಘಟನೆ ಏನಾದರೂ, ಯಾರಾದರೂ ಓಡಾಡ್ದಂಗೆ ದೆವ್ವಗಳು ಅಂತ ನಂತರ ಆ ಥರ, ಇಲ್ಲ ಮನುಷ್ಯರು ಓಡಾಡ್ದಂಗೆ, ಇಲ್ಲ ಏನಾದರೂ ಶಬ್ದ ಏನಾದರೂ?
ಹ್ಞೂ ರೀ ಮೇಡಮ, ನಿನ್ನೆ ರಾತ್ರಿ ನನಗೆ ಚರಿಗೆ ತೊಗೊಂಡು ಹೋಗೋದು ಬಂದಿತ್ರೆ. ನಾವು ಇಲ್ಲೇ ಊರ ಹೊರಗೆ ಹಿಂಗೆ ಬರೋದು ಬಂದಿದ್ರಿ. ಬಂದಾಗ ಯಾರೋ ಒಬ್ಬ ಹೆಣ್ಮಗಳು ಚಿಟ್ ಚಿಟ್ ಚೀರಿ ಲಬ ಲಬ ಹೊಯ್ಕೊಳ್ಳೋದು ಕೇಳಿಸ್ತ್ರಿ. ಕಾಪಾಡ್ರಿ ಕಾಪಾಡ್ರಿ ಅಂತ, ನನ್ ಬಿಡು ಏನೋ ಮಾಡ್ಬೇಡ, ನನ್ ಬಿಡು ಏನೋ ಮಾಡ್ಬೇಡ ಅಂತಂದು. ನಾನು ಚರಿಗೆ ತೊಗೊಂಡು ಹೋಗೋದು ಬಿಟ್ಟು ಚರಿಗೆ ಅಲ್ಲೇ ಹೋಗೋದು ವಾಪಸ್ ಒಟ್ಟ ನಮ್ಮ ಮನೆಗೆ ಹೋಗಿ ಬೆಳಗರದ್ರಾಗ ಹೆಣ ಬಿದ್ದಿತ್ರಿ. ಅದಕ್ಕೆ ನಿಮ್ಗೆ ಫೋನ್ ಹಚ್ಚಿದೀವಿ ರೀ.
ಹೌದಾ? ಈಗ ಹೆಣ ಎಲ್ಲೈತಿ?
ಗೌರ್ಮೆಂಟ್ ದವಾಖಾನ್ಯಾಗ ಇಟ್ಟಾರಿ. ಅದೇನೋ ಪೋಸ್ಟ್ ಮಾರ್ಟಮು ಅದು ಇದು ಅಂತಂದು ಕರ್ಕೊಂಡು ಹೋಗಿ ನೋಡ್ತೀವಿ ಅಂತಂದು ತೊಗೊಂಡು ಹೋಗ್ಯಾರ್ರಿ.
ರಾಜು, ಆ ಬಾಡಿನ ನಮ್ಮ ಲ್ಯಾಬಿಗೆ ಕಳಿಸು. ಹರೀಶ್ ಅವ್ರಿಗೆ ಹೇಳಿ ಪ್ರತಿಯೊಂದು ಪಾರ್ಟ್ಸ್ ಡೀಟೇಲಾಗಿ ಯಾವ ರೀತಿ ಸಾವಾಗೈತೆ ಅನ್ನೋದನ್ನು ನನಗೆ ಇನ್ಫಾರ್ಮ್ ಕೊಡಕ್ಕೆ ಹೇಳು.
ಹಾಂ ಮೇಡಮ್.
ಇದು ಶಬ್ದ ಬರೀ ಹೆಣ್ಮಕ್ಳು ಕೇಳಿಸುತ್ತಾ ಅಥವಾ ಗಂಡ್ಮಕ್ಳದ್ದು ಆಗುತ್ತಾ? ಸಾವು ಬರೀ ಹೆಣ್ಮಕ್ಳಿಗೆ ಆಗುತ್ತಾ ಅಥವಾ ಗಂಡ್ಮಕ್ಳದ್ದು ಇಲ್ಲಿ ಸಾವಾಗುತ್ತಾ? ಈ ಊರನ್ನವರು ಅಂತ ನಿಮಗೆ ಐಡೆಂಟಿಫೈ ಮಾಡಿರಾ? ನಿಮಗೆ ಗೊತ್ತಾ ಈ ಊರನ್ನವರು? ಬೇರೆ ಊರವ್ರು ಏನು ಅಲ್ಲಲ್ಲ?
ಇಲ್ಲ ಇಲ್ರಿ ಮೇಡಮ್, ನಮ್ಮೂರನ್ನಾರ ರೀ. ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಏನಿಲ್ರಿ, ಹಿಂಗೆ ಹಾಕವ್ರಿ. ಅಂದ್ರೆ ಒಂದೊಂದ್ಸಲ 2 ದಿವ್ಸಕ್ಕೊಮ್ಮೆ, ಒಂದೊಂದ್ಸಲ 3 ದಿವ್ಸಕ್ಕೊಮ್ಮೆ ಹಿಂಗೆ ಒಟ್ಟು ಸತ್ ಬಿದ್ದಿರ್ತಾರೆ ರೀ.
ಸರಿ, ನೀವು ಹೋಗ್ರಿ. ನಾವು ಮತ್ತೆ ಕರೆದು ಏನಾರ ಇನ್ಫಾರ್ಮೇಷನ್ ಬೇಕಿದ್ರೆ ಕೇಳಿದಾಗ ಬರ್ರಿ. ರಾಜು, ಪ್ರಿಯಾ, ಒಂದ್ಸಲ ಎಲ್ಲ ಇದನ್ನು ಹೋಗಿ ನೋಡ್ಕೊಂಡು ಬರೋಣ ಬರ್ರಿ. ಇವಾಗೇನು ನನಗೇನು ಅಷ್ಟು ಸ್ಪಷ್ಟವಾಗಿ ಕಾಣಿಸ್ವಲ್ತು. ಬೆಳಿಗ್ಗೆ ಬಂದು ಡೀಟೇಲ್ ಆಗಿ ಒಂದೊಂದು ಇದನ್ನು ಸ್ಪಾಟ್ ಬಿಡ್ಲಾರ್ದಂಗೆ ಎನ್ಕ್ವೈರಿ ಮಾಡಿ, ಏನು ಒಂದು ಒಂದು ಕ್ಲೂ ಸಿಕ್ಕರೆ ಸಾಕು ನಮಗೆ. ಸ್ವಲ್ಪ ಎಲ್ಲ ಚೆಕ್ ಮಾಡಿರಿ.
ಹಾಂ ಮೇಡಮ್.
ಹಾಗೆ ಒಂದು ಸ್ವಲ್ಪ ಊರೊಳಗೆ ವಾತಾವರಣ ಹೆಂಗೆ, ಊರಾಗ ಏನೇನು ಮಾತಾಡ್ತಾರೆ ಅನ್ನೋದನ್ನು ಸ್ವಲ್ಪ ನೀವಿಬ್ಬರು ನನಗೆ ಸ್ವಲ್ಪ ತಿಳ್ಕೊಂಬಂದು ಹೇಳ್ರಿ. ಯಾಕೆ ಮೇಡಮ್, ಈಗ ಹೆಂಗೋ ಇದು ಸ್ಮಶಾನ ಸಾವಾಗೈತಿ, ಊರಂದು ಮಾತಾಡೋದು ಇದನ್ನೇ ಮಾತಾಡ್ತಾರಲ್ಲ. ಜನರ ಬಾಯಿ ಒಳಗೆ ಬರಂಥ ಮಾತುಗಳು ಸತ್ಯ ಆಗಿರ್ತವೆ. ಒಬ್ಬೊಬ್ರು ನೆಗೆಟಿವ್ ಮಾತಾಡಿದ್ರೆ ಅವ್ರು ಪಾಸಿಟಿವ್ ಮಾತಾಡ್ತಾರೆ. ಅಂದರೆ ಈಗ ಇಲ್ಲಿ ದೆವ್ವ ಅಂತ ಮಾತಾಡೋರು ಇಲ್ಲ, ಇಲ್ಲಿ ಕೊಲೆ ಅಂತ ಮಾತಾಡ್ಬೋದು. ಕೊಲೆ ಅಂದಮೇಲೆ ಇಲ್ಲಿ ಏನಾದರೂ ರಹಸ್ಯದ ಒಬ್ರಿಗಾದ್ರೂ ಗೊತ್ತಿರ್ಬೋದು, ಅವ್ರು ಯಾರೋ ಇನ್ನೊಬ್ರ ಮುಂದೆ ಹೇಳ್ತಿರ್ಬೋದು. ಏನಾದರೂ ಒಂದು ಕ್ಲೂ ಸಿಗ್ಬೋದಲ್ಲ. ಜನರು ಮಾತಾಡೋದನ್ನ ಸ್ವಲ್ಪ ತಿಳ್ಕೊಂಬಂದ್ರೆ ನಮಗಿಲ್ಲಿ ಏನು ಐಡೆಂಟಿಫೈ ಮಾಡಿ ಎನ್ಕ್ವೈರಿ ಮಾಡ್ಬೋದು ಅನ್ನೋದನ್ನ ನಮಗೊಂದು ಸ್ವಲ್ಪ ಹೆಲ್ಪ್ ಆಗುತ್ತಾ ಅಂತ. ಹಾಂ ಮೇಡಮ್.
ಓ, ಏನ ಆಂಜನೇಯನ ಗುಡಿ ಪೂಜಾರಿ ಈ ಕಡೆ ಬಂದ್ಬಿಟ್ರಿ?
ಇಲ್ಲಿ ಬಿಡೋ ಮಾರಾಯ, ಒಂಚೂರು ಮನ್ಯಾಗ ಚಾ ಪುಡಿ ಇದ್ದಿದ್ದಿಲ್ಲಪ್ಪ. ಚಾ ಪುಡಿ ಕಲಿಗಿತ್ತು. ಮುಂಜಾನೆ ನೋಡ್ರೆ ತಂಡಿತ್ತು. ಒಟ್ಟು ಚಾನಾರ ಕುಡಿಯೋಣ ಅಂದ್ರೆ ಚಾ ಪುಡಿ ತರ ಕಸಿಲ್ಲ ನೇಂತಿ. ಹಂಗ ಬಂದ್ ನೋಡು. ಏನ್ ನೀನ್ ಈ ಕಡೆ ಅಂಗಡಿ ಕಡೆ ಬಂದ್ಬಿಟ್ಟಿರಿ ಮುಂಜೆ ಮುಂಜಾನೆ ಮತ್ತೆ ನೀವು?
ಏ, ನನ್ ಮೊಮ್ಮಗಳು ಒಂದ ಸಮನ ಹಠನಯ್ಯಪ್ಪ, ಬಿಸ್ಕಿಟು ಬಿಸ್ಕಿಟ್ ಅಂತೇಳಿ. ಚಾ ಹಂಗ ಕುಡಿಯಾಕ ವಲ್ಲು, ನಂಗೆ ಬಿಸ್ಕಿಟ್ ಬೇಕು ಅಂದ್ರೆ ಬೇಕಂತ. ಅದಕ್ಕೆ ಹೋಗಿ ತರ್ತನ ಅಂತಂದ್ ಬಂದ್ ನೋಡು. ಏನ್ ಬೇಕು ಅಜ್ಜರ, ಬಿಸ್ಕಿಟ್ ಕೊಡ್ಲೇನ್ರಿ? ಹ್ಞೂನಪ್ಪ, ಒಂದ್ ಬಂಡಲ್ ಬಿಸ್ಕಿಟ್ ಕೊಡು. ಯಾವುದು ಚಲೋವು? ಎಲ್ಲ ಅದಾವ ನೋಡ್ರಿ, ಮಾರಿಗೋಲ್ಡ್ ಅದಾವು, ಪಾರ್ಲೇಜಿ ಅದಾವು, ಗುಡ್ಡೆ ಅದಾವು. ಯಾವ ಬೇಕು ಹೇಳ್ರಿ. ಪಾರ್ಲೇಜಿನ ಕೊಡು, ಅವ ಬೆಸ್ಟ್. ನಮ್ಮ ಕಾಲ್ದಾಗಿಂತ್ರನ ಬಂದಾವು ಅವು, ಮಸ್ತ್ ಇರ್ತಾವ, ಅವನ ಕೊಡು. ನಿಮಗ ಚಾ ಪುಡಿ ಬೇಕ್ರೆ?
ಹ್ಞೂನಪ್ಪ, ಒಂದು ಪಾವ್ ಕೆಜಿ ಚಾ ಪುಡಿ ಕೊಡು.
ಅಂದಂಗ ಅಲ್ರಿ ಪೂಜಾರಿ, ಏನ್ರಿ ಇದು ನಮ್ಮ ಊರಾಗ? ಅಲ್ಲ, ಇದು ಎಂತ ವಿಚಿತ್ರ ಆತ್ರಿ ಇದು. ಬೇರೆ ಯಾವ ಊರಾಗಿಲ್ಲ, ನಮ್ಮ ಊರಾಗ ಈ ನಮ್ನಿ ಗಂಟು ಸುಡುಗಾಡಿ ಯಾವ ದೇವ್ಗೆ ಹೋದವ ಏನು? ಅಲ್ರಿ, ನೀವು ಹೆಂಗೋ ಪೂಜಾರಿ ಆಂಜನೇಯ ಗುಡಿ ಒಟ್ಟು ಏನಾರ ಹನುಮಪ್ಪಂದು ಇದನ್ನ ಪೂಜೆ ಗೀಜೆ ಮಾಡಿಸಿ ನಮ್ಮ ಊರಿಗೆ ಒಂದು ಕಾವು ಕಟ್ ಮಾಡಿಸ್ಬಿಡ್ದನ್ರಿ. ಈ ಊರಾಗ ಯಾವ ಹಿಂಗೇನ್ ದೆವ್ವ ಪವ್ವ ಈ ಹಾವಳಿ ಇವು ಎಲ್ಲ ತೆಗ್ಗೋಗ್ಬೇಕು ನೋಡ್ರಿ ಹಂಗ. ಹೌದ್ರಿ ಪೂಜಾರಿ, ಅಲ್ಲ ನಿಮಗೂ ಅಲ್ಲ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರ ಯಾರ ದೊಡ್ಡ ದೊಡ್ಡ ವ್ಯಕ್ತಿಗಳು ಇರ್ತಾರಲ್ಲ, ಮಂತ್ರ ಪಂತ್ರ ಮಾಡಂತವ್ರು, ಅಂತವ್ರು ಯಾರು ಇದ್ರ ಒಂಚೂರು ನೋಡ್ರಲ್ಲ. ಬೇಕಿದ್ರೆ ಊರಾಗ ಎಲ್ಲರೂ ಪಟ್ಟಿ ಹಾಕಂಡ್ರಿ, ಊರಾಗ ಎಲ್ಲಾರ ಮನೆಗೆ ಇಷ್ಟಿಷ್ಟು ಅಂತಂದು ರೊಕ್ಕ ಕೂಡ್ಸಿ ಆ ಬಂದದ್ದು ಏನ ಖರ್ಚಿರ್ಲಿ ಇದನ್ನ ಮಾಡಕ್ ಬರ್ತಾರೆ. ಆದ್ರೆ ಏನಾರ ಒಂದ್ ಪರಿಹಾರ ಮಾಡ್ಬೇಕ್ರಿ. ಮನೆ ಜೀವನ ಹತ್ರ ಮಕ್ಕೊಳಕಿಲ್ಲ, ಯಾರು ಯಾವತ್ನಾಗ ಯಾವಾಗ ಯಾರ ಮನೆಗೆ ಹೆಂಗ ಅಂತಂದ್ರೆ ತಿಳಿಯಂಗಿಲ್ಲ. ಇವತ್ ನಾವು ಬಂದು ಮಕ್ಕೊಂಡಿರ್ತೀವಿ, ಮುಂಜಾನೆ ಎಲ್ಲಿ ನಾವು ಅಲ್ಲಿ ಹೋಗಿರ್ತೀವಿ, ಏನ ಹೆಂಗ್ ಹೋಗ್ತೈತೆ ಏನ ಅನ್ನೋದು ಗೊತ್ತಾಗಿಲ್ಲ. ಅದಕ್ಕೆ ಏನಾರ ಒಂದ್ ಮಾಡ್ಬೇಕ್ರಿ.
ಅಲ್ರಿ, ದೆವ್ವದ್ದಾಗಿದ್ರೆ ನಮ್ಮ ಊರಾಗ ಗಟ್ಟುಳು ಹನುಮಪ್ಪ, ನಾ ದಿನಾ ಪೂಜೆ ಮಾಡ್ತೀನಿ. ಹನುಮಪ್ಪ ಸುಮ್ಬಿಟ್ಟಾನನ್ರಿ, ಒಡ್ಸಾಡಿ ಮತ್ತೆ ದೆವ್ವನ ಅಲ್ಲೇ ಅಲ್ಲೇ ಸಂಹಾರ ಮಾಡ್ಬಿಡ್ತಾನ. ನನಗೆ ಯಾಕೆ ಇಷ್ಟೆಲ್ಲ ಹನುಮಪ್ಪಂದು ಎಲ್ಲ ಇದ್ರು ದೆವ್ವದ ಇಷ್ಟು ಅಟ್ಟಹಾಸ ನಡ್ದತ್ತಂದ್ರೆ ಇನ್ನು ದೆವ್ಗೆ ಐತೆ ಇಲ್ರಿ ಮತ್ತೆ?
ಏನ್ರಿ ಪೂಜಾರಿ ಹಿಂಗ ಅಂತಿರಲ್ರಿ? ಅಲ್ಲ, ದೆವ್ವ ಇರ್ಲಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಹೋಗಿ ಯಾಕೆ ಸಾಯ್ತಾರ್ರಿ ಮಂದಿ? ಅಲ್ಲ, ಸುಡುಗಾಡ ಅಲ್ಲೇ ಹೆಂಗ್ ಹೋಗ್ತಾರ್ರಿ? ಎದ್ರ ಸಲ ಹೋಗ್ತಾರ ಅಟೊತ್ನ್ಯಾಗ?
ಅಲ್ಲ, ನೀವು ಹೇಳೋದು ಕರೆ ಐತಿ, ಅಲ್ಲಿ ಎದಕ್ಕೆ ಹೋಗ್ತಾರ ಗೊತ್ತಿಲ್ಲ. ಅದೇ ಇವು ನಮ್ಮೂರೊಳಗ ಚರಿ ಪರಿ ತೊಗೊಂಡು ಹೋಗ್ತಾರಲ್ರಿ, ಹೊತ್ತಿಲ್ ಹೊತ್ನಾಗ ಎದಕ್ಕಾರ ಹೋಗಿರ್ತಾವ. ಏನಾರ ನೋಡಿ ದೆವ್ವ ಗಿವ್ ಅಂತಂದು ಹಾಸ್ತಿಗೆ ಇಷ್ಟ ಆಗಿ ಸಾಯ್ತಾವ ಏನು ಸುಡ್ಗಾಡ್ ಮತ್ತೆ ದೆವ್ವ ಗಿವ್ವನ ಎಲ್ಲಿ ಎದೆದ್ ನಿಂತು ಇದು ಮಾಡತ್ತವ ತಿಳಿವಲ್ತು. ಅಲ್ಲ, ವಿಚಿತ್ರ ಆಗತ್ ಬಿಡ್ತ್ರಿ. ನಾನು ಏನು ಮಾಡೋಕ್ಕಾಗತ್ತೆ ಹೇಳ್ರಿ? ನಾನು ಬೇಕಿದ್ರೆ ದೊಡ್ಡ ದೊಡ್ಡ ಸಮಯರು ಅಂದ್ರಲ್ಲ, ಅವ್ರು ನನ್ನ ಮಾತು ಕೇಳ್ತೀನಿ ರೀ. ಆ ಪಂಚಾಂಗ ಗಿಂಚಾಂಗ್ ತೆಗೆದು ನೋಡ್ತಾರೆ. ಮತ್ತು ನಮ್ಮ ಊರ ಸಮಸ್ಯೆ ಕರೆ ಅಂದ್ರೆ ದೆವ್ವದ ಅಥವಾ ಏನಾರ ಬೇರೆ ಐತೆ ಅಂತ ತಿಳಿದ್ರೆ ಬರೀ ಅದ್ರೊಳಗೆ ಗೊತ್ತಾದ್ರೆ ಆಗ್ಬೋದ್ರಿ. ಆಮೇಲೆ ಇದೇನೋ CID ಆಫೀಸರ್ಸಿಗೆ ಏನೋ ಕೊಟ್ಟಾರಂತಲ್ರಿ, ಮತ್ತೆ ಅವರು ತನಿಖೆ ಮಾಡ್ತಿರ್ತಾರ್ರಿ. ಒಟ್ಟು ಪುರ್ಸತಿ ಮಾಡ್ರಿ ನೋಡೋಣ. ಅವ್ರ ತನಿಖೆ ಪ್ರಕಾರ ಏನ ದೆವ್ವ ಓದೈತೋ ಏನು ಮನುಷ್ಯರ್ದೈತೋ ಏನು ಏನೋ ಒಂದು ಅವ್ರದ್ದು ಗೊತ್ತಾದ್ರೆ ಮುಂದೆ ನಮಗೂ ಒಂದು ದಾರಿ ಆಗುತ್ತೆ. ಒಟ್ಟು ತಡ್ಕೊಂಬಿಡ್ರಿ ಇನ್ನೊಂದು ಸ್ವಲ್ಪ ದಿವ್ಸ. ಹಂಗೇನಾರ ದೆವ್ವದ ಅಂತ ಆದ್ರೆ ಅಷ್ಟು ಊರ ರೊಕ್ಕ ಹಾಕಿ ಕರ್ಸೋಣಂತ, ಯಾರನ್ನ ಚಲೋ ಒಬ್ರನ್ನ ಕರೆಸಿ ಊರಿಗೆ ಒಂದು ದಿಗ್ಬಂಧನ ಮಾಡಿಸ್ಬಿಡೋಣಂತ.
ಹಾ, ಆತಾತ್ರಿ. ಹೌದೌದು, ನೀವ್ ಹೇಳೋದೇ ಕರೆವು. ಈಗ ಮನುಷ್ಯರ್ದಂತ ಅಂದ್ರ ಏನ್ ನಾವು ಕಾಕೊಟ್ಟು ದಿಗ್ಬಂಧನ ಏನ್ ಮಾಡ್ಸಿದ್ರು ಏನ್ ಉಪಯೋಗ ಆಗಲ್ಲ ನೋಡ್ರಿ. ಮನುಷ್ಯರಿಗೆ ಪೊಲೀಸರ ಮದ್ದು. ಈಗ ಏನಾರ ದೆವ್ವಪ್ಪ ಅಂದ್ರ ಅವಾಗ ಬೇಕಿದ್ ಸ್ವಾಮಿಯವ್ರನ್ನ ಕರ್ಸೋಣಂತ. ಹಂಗ ಮಾಡಂತಾರ್ರಿ.
ಫಕೀರಪ್ಪ ಅವರೇ, ಹೆಣ ಎಲ್ಲಿತ್ತು ನೀವು ನೋಡಿದಾಗ?
ಇಲ್ಲ ರೀ, ಇಲ್ಲ ರೀ ಮೇಡಮ್, ಹಿಂಗೆ ಕಾಲು ಕೈ ಕಿಸ್ಕೊಂಡು ಹಿಂಗೆ ಬಿದ್ದುಬಿಟ್ಟಿತ್ರಿ, ಅಂಜ್ಕೊಂಡು ಬಾಯ ತಕೊಂಡು ಬಾಯಾಗ ಜೀವ ಹೋಗಿತ್ತು ನೋಡ್ರಿ.
ಅದಕ್ಕೂ ಮೊದಲು ಒಂದು ಹೆಣ ಬಿದ್ದಿತ್ತು ಅಂದ್ರಲ್ಲ, ಅದು ಎಲ್ಲಿ ಬಿದ್ದಿತ್ತು?
ಅದಾರ ಮೇಡಮ್, ಅದು ಅಲ್ಲಿ ದಿಬ್ಬ ಕಾಣತೈತಲ್ರಿ, ಆ ದಿಬ್ಬದ ಮೇಲೆ ಬಿದ್ದಿತ್ತು ನೋಡ್ರಿ.
ಸುಮಾರು ಎಷ್ಟೊತ್ತಾಗಿರ್ತಾವು ಈ ಎಲ್ಲ ಘಟನೆ ನಡೆಯಕ್ಕೆ? ಟೈಮಿಂಗ್ ಎಷ್ಟಂತ ನಿಮ್ಗೆ ಏನಾರು ಅಂದಾಜು ಐತೆ?
ಹ್ಞೂ ರೀ ಮೇಡಮ್, 1 ಗಂಟೆ 2 ಗಂಟೆ ಆಗಿರ್ತಾವೆ ನೋಡ್ರಿ ಬಹುಶಃ ಅಷ್ಟೊತ್ನ್ಯಾಗ ನೋಡ್ರಿ. ಯಾಕಂದ್ರೆ ಬೆಳಗ್ಗೆ ಮುಂಜಾನೆ 3 ಗಂಟೆ ಅಂದ್ರೆ ನಮ್ಮ ಊರು ಮಂದಿ ಎಲ್ಲ ಎದ್ದು ಹೊಲಕ್ಕೆ ಪಲಕ್ಕೆ ಹೋಗಾರೆ ಗಳೆ ಹೊಡ್ಕೊಂಡು, ಇಲ್ಲೇ ಸುಡ್ಗಾಡಿ ಮಂದಿ ಆಸೆ ಹೋಗ್ಬೇಕ್ರಿ. ಹಂಗಾಗಿ ಅವಾಗೇನು ಇರಂಗಿಲ್ರಿ. 12 ಗಂಟೆ ತನಕನೂ ನಮ್ಮ ಮಂದಿ ಪೈಖಾನಿಗೆ ಹೋಗೋದು ಅದು ಇದು ಅಂತ ಅಡ್ಡಾಡ್ತಿರ್ತಾರೆ ನೋಡ್ರಿ. ಅದನ್ನು ಏನಿಲ್ಲ, ಬಹುಶಃ 1-2 ಗಂಟೆ ಒಳಗೆ ಆಗ್ತಿರ್ತೈತೆ ನೋಡ್ರಿ ಮೇಡಮ್.
ಹಾಂ ರಾಜು. ರಂಗಪ್ಪರೇ, ಸ್ವಲ್ಪ ನೀವು ಆ ಕಡೆ ಇರ್ರಿ, ಆಮೇಲೆ ಕರಿತೀನಿ. ಹಾಂ ಹೇಳ್ರಿ ರಾಜು.
ಮೇಡಮ್, ಊರಾಗೆಲ್ಲ ಇವತ್ತು ನಾನು ಒಂಚೂರು ಎಲ್ಲ ತನಿಖೆ ಮಾಡಿದೆ. ಎಲ್ಲರ ಅಭಿಪ್ರಾಯನೂ ಕನ್ಫ್ಯೂಸ್ನಾಗ ಐತಿ. ಯಾಕಂದ್ರೆ ಯಾರಿಗೂ ಐಡೆಂಟಿಫೈ ಕರೆಕ್ಟಾಗಿ ಆಗೋಲ್ತು. ಇದು ಮನುಷ್ಯರ್ದಂತನೂ ಗೊತ್ತಾಗೋಲ್ತು, ದೆವ್ವದಂತನೂ ಗೊತ್ತಾಗೋಲ್ತು. ಎಲ್ಲರೂ ಊಹಾಕೋದಾಗ ಏನೇನೋ ಮಾತಾಡಕತ್ತಾರೆ ಅಷ್ಟೇ ಬಿಟ್ಟರೆ ನಮ್ಗೆ ಸಸ್ಪೆಕ್ಟೆಡ್ ಯಾವುದೂ ಕ್ಲೂ ಸಿಗಲಿಲ್ಲ. ಆದರೆ ಇದನ್ನ ತನಿಖೆ ಹೆಂಗೆ ಮಾಡ್ಬೇಕಂತ ಯಾವ ಥರ ದಿಕ್ಕಿಗೆ ಹೋಗುತ್ತೋ ಗೊತ್ತಾಗೋಲ್ತು ಮೇಡಮ್.
ಅದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನಂತ ಬಂತು?
ಮೇಡಮ್, ಹರೀಶ್ ಸರಿ ಫೋನ್ ಹಚ್ಚಿದ್ರು. ಅವ್ರು ಹೇಳಿದ್ರು ಮೇಡಮ್, ಯಾವುದೇ ಥರ ದೇಹದ ಮೇಲೆ ಯಾವುದೋ ಒಂದು ಮಾರ್ಕು ಸತ್ಯಕ್ಕೂ ಇಲ್ಲ ಅಂತ. ಇದು ಬಹುಶಃ ಏನೋ ನೋಡಿ ಭಯ ಪಟ್ಕೊಂಡು ಸತ್ತಿರುವಂಥ ಸಂಶಯ ಐತಿ ಅಂತ ಹೇಳಿದ್ರು ಮೇಡಮ್.
ಓ ಹೌದಾ? ಸರಿ, ಇವತ್ತು ರಾತ್ರಿ ನಾವಿಲ್ಲೇ ಸ್ಮಶಾನದೊಳಗನೆ ಇರೋಣ, ನೋಡೋಣ ಏನಾಗುತ್ತಾ ಅಂತೇಳಿ. ಮೇಡಮ್, ಇಲ್ಲಿರೋದ ಮೊದಲೇ ಇಲ್ಲಿ ದೆವ್ವದ ಹಾವಳಿ ಅಂತ.
ಹೌದ್ರಿ ಮೇಡಮ್, ಮತ್ತೆ ಯಾವ್ದಾರ ಚಲೋ ಗಂಡು ದೆವ್ವ ನನ್ನ ಪ್ರಿಯಾನ ಹೊತ್ಕೊಂಡು ಹೋದ್ರೆ ನಾ ಏನು ಮಾಡ್ರಿ ಮತ್ತೆ ನಾನು?
ಏನ?
ಹಂಗಲ್ಲ ಮೇಡಮ್, ನಮ್ಮ ಪ್ರಿಯ ಮತ್ತೆ ಅಲ್ಲ ನಮ್ಮ ಜೊತೆಗೆ ಕೆಲಸ ಮಾಡೋಂಥ ಒಬ್ಬರು ವ್ಯಕ್ತಿ ಪಾಪ ಏನಾರ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಮೇಡಮ್ ಹಗ್ಲಿ ಏನೋ ಮಾಡೋಣ, ರಾತ್ರಿ ಬೇಡ ಮೇಡಮ್.
ಯಾಕ್ರಿ ರಾಜು, ಪ್ರಿಯಾಂಕಿಂತ ನಿಮ್ಗೆ ಜಾಸ್ತಿ ಭಯ ಆಗಿದ್ದಂಗೆ ಐತಿ?
ಎಸ್ ಮೇಡಮ್. ಇಲ್ಲ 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 ಮೇಡಮ್.
Don't worry, ಏನಾಗಲ್ಲ, ಚಿಂತೆ ಮಾಡಬೇಡ್ರಿ. ಇವತ್ತು ರಾತ್ರಿ ಹಾಲ್ಟಿಲ್ಲೇ ಮಾಡೋಣ. ಮೇಡಮ್, ಪೊಲೀಸ್ ಫೋರ್ಸ್ನ ಸ್ವಲ್ಪ ಕರೆಸಿದ್ರೆ ಬರ್ತಿತ್ತನ?
ನಾವು ಮೂರೇ ಮಂದಿ ಎಕ್ಕಿದ್ವಲ್ಲ. ಯಾಕೆ ಹೇಳ್ರಿ ಪ್ರಿಯಾ, ಎಲ್ಲಾರು ಪೊಲೀಸರು ಬಂದು ಗನ್ ಹಿಡ್ಕೊಂಡು ನಿಂದಿರ್ಲಿ, ನಾವು ಅವಾಗ ಯಾರು ಬಂದು ಇಲ್ಲಿ ಏನಾಗ್ತೈತಿ, ಹೆಣ ಹೆಂಗೆ ಬೀಳ್ತಾವಂತ ಅವರೆಲ್ಲ ನಾವು ಬರ್ತೀವಿ ಅಂತ ಗೊತ್ತಿದ್ದು ಮುಂದೆ ನಿಂತ್ಕೊಂಡು ನಮ್ಮ ನಮ್ಮ ಎದುರಿಗೇನೆ ಅವ್ರು ಕೊಂದು ಹೋಗೋದು ಹೋಗ್ತಾರೆ. ಅಲ್ಲ, ಹೆಂಗೆ ಮಾತಾಡ್ತೀರಿ ನೀವು ಪ್ರಿಯಾ? ನೀವು ಒಂದು ಆಫೀಸರ್ ಆಗಿ. ಅಲ್ಲ, ಇದು ನಾವು ತನಿಖೆ ಮಾಡಕ್ಕೆ ಬಂದೀವಿ. ಇಲ್ಲಿ ನಿಗೂಢವಾದ ಸಾವುಗಳಾಕತ್ತವು, ಅದು ನಿಗೂಢವಾದ ರಹಸ್ಯ ಐತೆ, ನಾವು ಭೇದಿಸ್ಬೇಕು. ಅದನ್ನ ಬಿಟ್ಟು ನಾವು ಪಬ್ಲಿಕ್ ಆಗಿ ಹಿಂಗೆ ನಿಂತ್ಕೊಂಡು ಜಗ್ಗಿ ಜನ ಎಲ್ಲ ಬಂದ್ರೆ ಅವೆಲ್ಲ ನಮ್ಗೆ ಭೇದಿಸಕ್ಕಾಗತ್ತಾ, ಕಂಡಿಡಕ್ಕಾಗತ್ತಾ ಏನಂತ ಬರೀ? ಅಲ್ಲ, ಇದು ಯಾವುದೋ ನೀವು ತಲೆ ಕೆಡ್ಸ್ಕೊಬೇಡ್ರಿ. ದೆವ್ವ ಭೂತವೆಲ್ಲ ಸುಳ್ಳು. ಅದ್ರ ಬಗ್ಗೆ ನನ್ಗೆ ಯಾವ ಥರನೂ ಭಯ ಇಲ್ಲ ನೋಡು. ಇದೆಲ್ಲ ಮನುಷ್ಯರು ಮಾಡೋ ಆಟ ಅನ್ಸುತ್ತೆ. ನೋಡೋಣ, ಕಂಡಿಡೋಣ.
ಹಂಗಲ್ರಿ ಮೇಡಮರ, ನಮ್ಮ ಅಜ್ಜಿ ನಮ್ಮ ಅಜ್ಜ ಅವರೆಲ್ಲ ಹೇಳ್ತಿದ್ರಿ, ಸುಡ್ಗಾಡ್ಗಟ್ಟೆಗ ದೆವ್ವಗಳು ಎದ್ದು ಅಡ್ಯಾಡೋದು, ಸೊ ಹೊತ್ತು ಮುಳುಗಿದ್ಮೇಲೆ ಸುಡ್ಗಾಡ್ ಸನಿಯಕ್ಕೆ ಹೋಗ್ಬೇಡ್ರಿ, ಮಟ ಮಟ ಮಧ್ಯಾಹ್ನ ಸುಡ್ಗಾಡ್ ಸನಿಯಕ್ಕೆ ಹೋಗ್ಬೇಡ್ರಿ, ಹುಂಚಿ ಗಿಡ ಬುಡಕ್ಕೆ ಹೋಗ್ಬೇಡ್ರಿ, ಮಟ ಮಟ ಮಧ್ಯಾಹ್ನ ಕೂದಲು ಹರಿಕೊಂಡು ಹೋಗ್ಬೇಡ್ರಿ, ಹಿಂಗೆಲ್ಲ ಅಂತಿದ್ರಿ. ದೇವ್ ಮಾಡ್ಕೊಂಡ್ಬಿಡವ್ರಿ ಕರೆ ಅಂದ್ರೆ ನಾನು ಓದಿನ್ರಿ ಕರೆ, ಮನುಷ್ಯರ ವಿಚಾರದಾಗ ಡಿಟೆಕ್ಟ್ ಮಾಡ್ತೀನಿ ರೀ. ದೆವ್ವದ ವಿಚಾರದಾಗ ಮಾತ್ರ ನನ್ಗೆ ಆಗಂಗಿಲ್ರಿ ಮೇಡಮ್. ಅವು ದೆವ್ವಗಳು ಭಾರಿ ಹೊಲ್ಸದವ್ರಿ. ಅವ್ನು ನಾ ಮೈಯಾಗ ಮೆಟ್ಕೊಂಡ್ಬಿಟ್ವು ಅಂದ್ರೆ ಏನು ಮಾಡ್ತಾವ ಗೊತ್ತಿಲ್ರಿ. ಉಂಗ ಗಿಡನೂ ಇರ್ತಾವು, ಇದನ್ನು ಮಾಡ್ತಾವು.
ಮೇಡಮ್, ರಾಜು ದೋ ಮಿಟ್ಕೊಂಡು ಸುಮ್ಮನಿರಿ. ಅವನವನ ಕಾಲ್ ಮ್ಯಾಕಿಡ ಜೊತಾಡ್ತಿರ್ಬೇಕು, ಲಂಬ ಬೈಕೋತಿರ್ಬೇಕು. ಸುಮ್ಮನಿರಿ ಮೇಡಮ್.
ಮೇಡಮ್, ಏನು ಅನ್ನಕತ್ತಾಳಲ್ರಿ ಮೇಡಮ್. ಮೇಡಮ್, ಬ್ಯಾಡ ಬರ್ರಿ, ಸವಸನ ಬ್ಯಾಡ ಬರ್ರಿ.